ಆತ ಹೋಳಿಗೆ ಮಾಡಿದ್ರೆ?
ಹೋಳಿಗೆ ಎಲ್ಲ ಅನ್ನ ಸಾರು ಎಲ್ಲ ಆಗ್ಯದ.
ಹ್ಮ್.
ಈಗ ಕುರುಡಿ ಕರಿತೀವಿ, ಕುರುಡಿ ಕರ್ದು ಕರ್ಚಿಕಾಯಿ ಮಾಡ್ಕೊತ ಕೂತ್ರಾಯ್ತು.
ಕುರುಡಿಗೆ ಕರಿತೆ?
ಹ್ಞೂ.
ಕರಿ, ಬಡ ಬಡ ಕರಿ. ಅಲ್ಲ, ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಒಂದ್ 2 ದಿನ ಹಬ್ಬ ಮುಂದ್ರಟ್ಟಿಗೆ 2 ದಿನ ದಗದ ಬಿಟ್ಟು ಬರೀ ನೀವು ದಗದ್ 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 ದಗದ ಬಡ್ಕೋತೀರಿ. ಒಟ್ಟು ಒಂದ ದಿನ ಹಾಕದನ?
ಆತದಳ ಮಾಡೋರ್ ಇದೀವಲ್ಲ ನಾವು, ಮಾಡ್ತೀವಿ ಎಲ್ಲ ಮಾಡ್ತಾರ್ಯಾಕ ಮಾಡ್ತೀವಿ.
ಮಾಡೋರ್ ಇದಿರ್ ಬಿಡು, ಮಾಡ್ತೀರಿ. ಈಗ ನೋಡಿ, 2 ದಿನ ಮುಂದ್ರಟ್ಟಿಗೆ ಮಾಡಿದ್ರ ಒಂದಿಷ್ಟು ಶೇಂಗಾದ ಉಂಡಿ, ಒಂದಿಷ್ಟು ಹೆಸರು ಉಂಡಿ, ಈಗ ಒಂದಿಷ್ಟು ಕಡ್ಲಿ ಬೇಳೆ ಹುರಿದು ಬೀಸ್ಕೊಂಬಂದು ಸ್ವಲ್ಪ ಬೇಸನ್ ಉಂಡಿ, ಕರ್ಚಿಕಾಯಿ ಎಲ್ಲ ಥರ ಮಾಡಿಟ್ಟು ಒಂದ್ ಎಳ್ಳು ಹುರಿದು ಮಾಡ್ಬೇಕು. ಎಲ್ಲ ಬಿಟ್ಟ ಬಿಟ್ರಿ, ಎಳ್ಳು ಹುರಿದು ಬಿಟ್ರಿ, ಎಲ್ಲ ಬಿಟ್ರಿ, ಬರೇ ದಗದ್ ದಗದತ್ ಬಡ್ಕೋತೀರಿ. ಈಗ ನೋಡು ಯಾವಾಗ ಮಾಡ್ತೀರಿ ಎಲ್ಲ ದಗದಾನ.
ನಾಳೆ ನಾಳೆ ದಿನ ದಗದ ಬಿಡ್ತೀವಿ, ಬಿಟ್ಟು ಎಲ್ಲ ಮಾಡ್ತೀವಿ.
ಈಗ ಹೋಳಿಗೆ ಚಪಾತಿ ಮಾಡಿದಿ, ಕುರುಡಿ ಕರಿತಿದಿ. ಈಗ ಮತ್ತೆ ಹಾಲು ಒಂದು ಒಯ್ಯಾಕ ಹೋಗ್ಬೇಕಲ್ಲ, ಜಲ್ದಿ ಬಡ ಬಡ ತಯಾರಾರಿ.
ಹ್ಞೂ ಹ್ಞೂ, ತಯಾರಾತೀವಿ.
ಆಕಿನ ಏನ್ ಮಾಡಾಕತ್ತಾಳ ಯಾರಿಗ್ ಗೊತ್ತ ಲಕ್ಷ್ಮಿನು.
ನೋಡಿ ಏನು ಮಾಡತ್ತ, ಅಡಿಗೆಲ್ಲ ಆಗ್ಯದ.
ಹ್ಮ್.
ಸೀರೆ ಅದು ತಗೋತೀವಿ, ಇನ್ನ ಹೋಗೋಣ್ರಿ.
ಹ್ಮ್, ಬಡ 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 ಮಾಡ್ಕೋರಿ.
ಹ್ಞೂ.
ಬರೇ ನೀವು ಹೇಳ್ದರ್ ಮಾತನ್ನು ಕೇಳಂಗಿಲ್ಲ. ಬರೇ ದಗದ್ ಬಂದ ದಗದ್ ಬಂದ ಅತ್ತೆ ದಗದ ದಗದ ಬಡ್ಕೊಂಡ್ ಕಿಸಿಂದ್ರಿ. ಈಗ ಮಾಡಿದ್ರಿ. ಈಗ ನೋಡಿ ಒಟ್ಟು ಯಾವಾಗ ಹಾಕಂದ್ ನೋಡು. ಹಸುರು ಬಸರ ಹಸುರು ಬಸರ ಮಾಡ್ರಿ. ಮಂದೆಲ್ಲ ಹಾಲು ಯಾಕೆ ತಯಾರು ಹಾಕಾರಿ ಇನ್ನು.
ಹಾಂ ಹಾಂ, ತಯಾರಾಯ್ತು, ಮಾಡ್ತೀವಿ.
ಹ್ಮ್, ಬಡ ಬಡ ಕರಿ ಉಸು.
ಹ್ಞೂ.
ಅನ್ನ ಸಾರ ಎಲ್ಲ ಹೋಳಿಗೆ ಎಲ್ಲ ಆಗೈತಲ್ಲ?
ಹ್ಞೂ, ಎಲ್ಲ ಆಗಿದೆ ಒಂದ ಈಗ ಕುರುಡಿ ಕರಿ.
ಹ್ಮ್, ಮತ್ತೆ ಎಡಿ ಕುಸುಗಡ ಮಾಡ್ರಿ ಏನೋ ಒಂದೆರಡು.
ಹ್ಞೂ, ಮಾಡೀವಿ.
ಮಾಡ್ರಿ.
ಹ್ಞೂ.
ಹ್ಮ್, ಆತ ಪರ್ಬು ಇನ್ನ ಬಂದಿಲ್ಲ ಏನು ಹೊಲಕ್ಕೋನ?
ಇನ್ನೂ ಬಂದಿಲ್ಲ ನೋಡಿ, ಯಾವಾಗ ಬರ್ತಾನ ನಾವು.
ಇನ್ನೊಂದಿಟ್ಟು ನೀರು ಹಾಸದಂದ ನೀರು ಹಾಸಕ್ ಹೋಗ್ಯಾನ, ಏನ್ ಮಾಡ್ಯಾನ? ನೀವೆಲ್ಲ ತಯಾರಾರಿ. ಅವ್ರೇನ್ ಗಂಡು ಮಕ್ಳು ಬರೋದು, ನೀವು ಹುಡುಗರು ಕರ್ಕೊಂಡ್ ಕಿಸ್ ಹಾಲು ಹೆರ್ದು ಬರಾಕತ್ತಿರ ಅಲ್ಲಿ ಮಲ್ಲೇನ ಗುಡಿಗೆ ಹೋಗಿ.
ಹಾಂ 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 ಹಾಂ, ತಯಾರಾಗ್ತೀವಿ.
ನಾಗಪ್ಪದಾನ ಅಲ್ಲಿ. ಹಾ ಹಾ, ಪಟ ಪಟ ತಯಾರಾಗ್ರಿ ಜರ.
ಹ್ಞೂ.
ಯಾಕೆ ಗ್ಯಾಸಿನ ಮ್ಯಾಗ ಮಾಡ್ಬೇಕಿಲ್ಲ? ಒಲಿ ಊದ್ಕೊತ ಹೊಗ್ಯಾಗ.
ಗ್ಯಾಸ್ ಖಾಲಿ ಆಗ್ಯದ.
ಖಾಲಿ ಆಗೈತಿ.
ಹ್ಞೂ.
ಅಯ್ಯೋ, ಇನ್ನ ಮೊನ್ನೆ ತುಂಬ್ಕೊಂಬಂದಂಗ ಆಗಿತ್ತಲ್ಲ.
ಹಬ್ಬ ಹಬ್ಬ ಹುಣ್ಣಿ ಇದ್ದಾಗ ಖಾಲಿ ಆಗ್ತದ ಗ್ಯಾಸ್.
ಮತ್ತೆ ಇಲ್ಲಿ ಗೊಳಸಂಗಿ ಕಟ್ ಕಳ್ಸ್ಬೇಕಿಲ್ಲ ಸೈಕಲ್ ಮಟ್ರ ಮ್ಯಾಗ?
ಬಂದದಾವಂತ, ಬಂದದ ಹೋಗಿ ಬಂದಾರ ಗೊಳಸಂಗಿ.
ಬಂದದತ್ತ.
ಹ್ಞೂ, ಹಬ್ಬ ಎಲ್ಲ ಬಂದದ.
ನಾಳೆಗಾರ ಹೋಗಿ ತುಂಬಿಸ್ಕೊಂಬ ಅಂತ ಹೇಳು.
ಹ್ಞೂ.
ಬಡ ಬಡ ಮಾಡ್ರಿ. ಏ ನೀವು ಇಲ್ಲೇ ಸಿಗ್ತಾವ, ನಾವು ಮಾಡ್ಬೇಕಿಲ್ಲ?
ಮಾಡಿ.
ತಂದ್ರೆ ನಾವು ಹೊಳ್ಳೆ ನೋಡಂಗಿಲ್ಲ, ರೊಕ್ಕ ಕೊಟ್ಟು ಖರ್ಚು ಮಾಡ್ಕೆ ತಂದು ನೋಡಿ ಹಿಂಗ ಚಿಗ್ಯಾಕತ್ತಾವ ಬಟಾಟಿ.
ಒಮ್ಮೆ ಹಾಕಿ ಹಂಗ ಸಿಗಕತ್ತಾವ.
ಈ ಹವಕದ ಹಾಕಾವ ಮುಸುಗಂದ್ ಇಟ್ಟದ ನೋಡಿ ಇಲ್ಲಿ ಹಿಂಗ್ ಸಿಗ್ತಾವ. ತಂದು ರೊಕ್ಕ 50-60 ರೂಪಾಯಿ ಕಿಲೋ ಆಗ್ಯಾವ ಈ ಬಟಾಟಿ. ಕೆಡಸ್ಬಾರ್ದು, ಮಾಡ್ಕೊಂಡ್ ತಿಂದು ಬಿಡ್ಬೇಕು. ಎದಕ್ ಇಡ್ತೀರಿ ಇವ್ನ? ಇಟ್ರೆ ನಡೀತಾವ ನಾವು. ನೀ ಏನ್ ಮಾಡ್ತೀರಿ?
ಕರೆಂಟ್ ಹಾಕ್ತಾ ಹಾಕ್ತಾ.
ನೀ ಏನ್ ಮಾಡ್ತೀರಿ ಹೆಂಗಸರ್ಗತೆ?
ತಿರುವಾಗ ಹಾಕ್ಬೇಕತ್ತಲ್ಲ.
ತಿರುವಾಗ ಹಾಕ್ಬೇಕಪ್ಪ. ಸುಮ್ ಹೆಂಗ್ ಸರ ಆಗಿ ಹುಟ್ಲಿಲ್ಲ ಅದನ್ನ ಮಾಲಿಮನ್ ಮಾಡ್ಕೊತ ಕುಂದಿರ್ತಿದ್ವಿ. ಉಂಡಿ ಕರ್ಚಿಕಾಯಿ ಕರಿಗಡವ.
ಏಟು ಹೆಂಡ್ರ ಕೈಬ್ಯಾಗ ಮಾಡಿದ್ರೆ ಏನಾಯ್ತು?
ಏನ್ ಹೆಂಡ್ರ ಕೈಯಾಗ ಮಾಡ್ತಿ? ಹೆಂಡ್ರ ಕೈಯಾಗ ಮಾಡ್ತಾನಂತ.
ಅವ್ರು ಬೇಡ್ಕೊಂಡಾರ ಅವ್ರೇ ಮಾಡಾಕ.
ಹಾ, ಈ ಟನ್ ಅವ್ರ ಮುಂದ್ ಕೂತ ಅದೇ ಸಲಿಗ್ ಬೀಳ್ತದ ಅವ್ರಿಗೆ.
ಅದ ಆಡೋದಿಲ್ಲ, ಚಂತರ ಕಟ್ಟಿ ಕೂತ್ ಬಿಡ್ತೀವಿ ಒದರ್ಕೊತ.
ಹಾ ಹಾ,
ಬಂದ್ ಮಾಡಾಕ್ನಲ್ಲ ಬಿಡಾಕ್ನಲ್ಲ.
ಅಲ್ಲಲ್ಲ, ಬ್ಯಾರೆ ಕಲ ಮಾಡಿ ಹಾಕಿಲ್ಲ ಈಗ ಹೆಂಡ್ರ ಬರ್ನ ಹೆಂಡ್ರ ಕೈ ಓಡಾಡ್ ಮಾಡ್ತೀರಿ. ಆಗ ನಮ್ಗೊಂದ್ರ ಏನ್ರ ಆಸರ ಬರಪ್ಪ, ಒಂದ್ ಸ್ವಲ್ಪ ಬರ್ರಿ ತಿಕ್ ಬರ್ರಿ ಅದು ಇದು ಅಂದ್ರ ಕೈಬ್ಯಾಗ ಕೊಡ್ಬರ್ರಿ ಅಂದ್ರ ಅವಾಗ ಯಾವ ಹೋಗತ್ ಓಡ್ ಹಾಕಿದ್ರಿ. ಗೋಲಿ ಗುಂಡಾಡಕ ಚಿಣಪಿಣಿ ಆಡಕ. ಈ ನಮ್ನಿ ಹೆಂಡ್ರ ಕೈಯಾಗ ಓಡಾಡಿ ಉಂಡಿ ಮಾಡಾಕ ರವ ಹಾಕುದು, ಹಿಟ್ ಹಾಕುದು, ಕುತ್ಕೊಂಡ್ ಉಂಡಿ ಕಟ್ಟುದು, ಕರ್ಚಿಕಾಯಿ ತುಂಬುದು ಮಾಡ್ತಿದಿ. ನಾಚಿಕ್ ಬರ್ದಲ್ಲ ಜನ್ಮಕ್ಕ.
ಬೇಡ್ಕೊಂಡಾರ ಹೆಣ್ಮಕ್ಳ ಮಾಡ್ಬೇಕನ್ನೋದು.
ಮತ್ ನಾ ಬೇಡ್ಕೊಂಡಿದ್ನ ಇಷ್ಟ ಮಾಡಿ ಹಾಕಾಕ ನಿನಗ?
ಮಾಡಾಕ್ ಹಚ್ಬೇಕು ಹಚ್ಕೊಂಡ್.
ಹಾ, ಓಸು ಮಂದಿ ನಾಲ್ಕ್ ಮಂದಿ ಹೆಣ್ಮಕ್ಳು, ನೀವು ಗಂಡ ಮಕ್ಳು, ಒಟ್ಟಿಗೆ ನಾ ಹೆಂಗ್ ಮಾಡಿ ಹಾಕಿದ್ನಪ್ಪ ಆಗ?
ಏ ನೋಡು ಗಟ್ಟಿ ಹಾಕದ್ರ.
ಹಾ ನೋಡ, ಗಟ್ಟಕ್ಕದನೆ ಹೆಂಗಸರ್ಕಿನ ಬಲ ಅದನ.
ನೀ ಹೋಗವ ಒದರ್ಬೇಡ.
ಗಟ್ಟಕ್ಕದ ನೋಡತ್ತ.
ಮಾಡಾಕನಲ್ಲ ಬಿಡಾಕನಲ್ಲ ಮಾಡೋರ್ ಸತ್ಯ ಇದ್ದಂಗ
ಹಾ, ಮಾಡ್ಲಾರ್ದನ ಇಟ್ಟು ದಡ್ಡ ಅದೇನ ತಿಂದು ತಿಂದು.
ಘಟನೆ ಬಿದ್ದ ಒದ್ರಿ.
ಹಾ, ಅದೇ ಮಾ ಇವ್ ರೊಟ್ಟಿ ಮಾಡ ನಾಳೆಗೆ.
ಹಾಕ್ಲೆ ಹಾಕ್ಲೆ ನೋಡ್ ಮತ್ತ ಅಲ್ಲಿ ಅದ್ರ ಬೀಳ್ಬೇಕು.
ನಾಳೆಗೆ ಕುತ್ಕೊಂಡು ರೊಟ್ಟಿ ಮಾಡು. ಒಂದ್ ನಾಕ್ ನಾಕ್ ಸಲ ಹಿಟ್ಟು ತಗೊಂಡ್ ರೊಟ್ಟಿ ಬಡ್ದು ಹಾಕು, ಜೋಳಿಗೆ ಕಟ್ಟಿ ಅಂದ್ರ ಆರಾಮ್ ಇರ್ತಾರ ನಿನ್ ಹೆಂಡ್ರ ಚೈನಿಯಾಗ.
ಹಾಕ್
ಹಾ
ನೋಡ್ ಹೆಂಗ ಹಾಕದ, ಬರಬರಿ ಹಾಕದ
ನೋಡ ಹೆಂಗ ಹಾಕದ, ಬರಬರಿ ಹಾಕದ.
ನೋಡ ಮನಾಂಡ ಆಯ್ತಾ?
ಮನಗಂಡ ಆತ್, ಮನಗಂಡ.
ಶಂಕರ್ ಕಾಳದ ಕುತ್ತಾವಿಲ್ಲ ನೋಡ್ಗ ಕೊಬ್ಬರಿ ಪೊಬ್ಬರಿ.
ಹಾ, ಕುತ್ತ ತಗೋ. ಹೆಂಗ್ ಸಾಗಿದ್ರಿ ಬೇಸ್ ಹಾಕಿದಿ ಉಂಡಿ ಕಟ್ಟಾಕ.
ಇದು ಉಂಡಿ ಯಾಕೆ ಸೀಳಾಕತ್ತದ?
ಹಾ, ಉಂಡಿ ಸೀಳ್ತದ ಮತ್ತ. ಹಾ, ಏನ್ ಶಾಣೆ ಆಗ್ಯಪ್ಪ, ಎಲ್ಲಾನು ಹೆಂಗಸರ್ ಕೈ ದಗದ ಮಾಡಾಕ.
ಕುಂದ್ರಲ್ದ ಅವ್ರು
ಇಕ್ಕಿ ಬಂದ್ ನೋಡಿಕ್ಕಿ ಪಿಪಿಣಿ ತಕ್ಕೊಂಡ್ ಈಗ ಆ ತನ ಸೋಗ ಮಾಡುದು. ಆ ಅದನ್ನ ನೀವು ಅವನ ಗಂಡಸನ್ನ ಮಾಡಾಕ್ ಹಚ್ಚಿರಿ. ಇಬ್ರು ಸಸ್ತರಿದ್ರನ ನೀ ಏನದ ಒಳಗ್ ಪೀಪಿಣಿ ತಕ್ಕೊಂಡ್ ಬಾರಿ ಸೂಪರ್ ಆಗಿ ಇಲ್ಲಿ ಬಂದ್ ಅವ್ನ ಮುಂದ್ ಕುಂದ್ರ ಅವ್ನ ಅಡ್ಗೆ ಮಾಡಾಕ್ ಹಚ್ಚಿರಿ. ಏನ್ ಅವತ್ತೆ? ಹಾ, ತಿನ್ನಾಕ ಒಂದಾನ ಅವತ್ತೆ ತಿಂತಾತ್ ಬ್ರೇ.
ಮನಾಡಗದಿಲ್ಲ.
ಹಾ, ಮಾಡಿಟ್ಟಾನ ಮನಗಂಡಾಗ್ಯದ ತಿನ್ರಿ ಇನ್ನ.
ಈಗ ಇದು ತಗೊಂಡಗ ಹಿಂಗ ಕರಿಬೇಕು.
ನೋಡಲಿ ಹೆಂಗ ನೋಡ್ತಾಳ.
ಹಾ, ಮಳ್ಳಿ ಎಲ್ಲ ಮಳ್ಳಿ ಮಾಡಕ್ಕೆ ಬ್ಯಾಡ ಬಂದ್ರ ಹೆಂಗಸರಾಗಿ. ಹಾ, ಮತ್ತೆ ಮಾಡ್ತಿ ಹೆಂಗಸರ ಕೂತ್ ಕೇಸ್ ಮಾಡ್ತೀವಿ. ನಾಳೆ ರೊಟ್ಟಿ ಮಾಡಕ್ಕೆ ಹೋದ್ ನೀನು ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು, ಕಲ್ಕೊಂಡು ನೋಡ್ಕೊಟ್ಟು ನೋಡ್ತಾನೆ. ಹೆಂಗ ಹೆಂಗಸರು ಕುಂದ್ರತೇನ ಅವ್ರ ಅಗ್ದಿ ಇಲ್ಲ ಏನಂತಾರ, ಲಿಪ್ಟಿಕ್ ಲಾಪ್ಟಿಕ್ ಹಚ್ಕೋತಾರ ಹಣಿ ಮ್ಯಾಗ. ಮತ್ತೆ ಹಿಂಗ ತಗೋತಾರ, ಹಿಂಗ್ ತಗೋತಾರ, ಸೈಡ್ ಸೈಡ್ ಬಿಡ್ಕೊಂಡು ಆ ಮಾರಿಗೆ ಬಡ್ಕೋತಾರ, ಮೇಕಪ್ ಮಾಡ್ಕೊಂಡು ಸೋ ಮಾಡಕ್ ಅವ್ನ ಹಚ್ಚಲ್ಲ ಒಳಗೆ ಕೂತ್ ಕೇಸಿ ಉಂಡೆ ಮಾಡು, ಕರ್ದಂಟ್ ಮಾಡು ಮಾಡ್ತಾನ.
ಅವರು ದಿನ ಬರ್ತಾರೆ, ದಳಕ್ ಹೋಗ್ತಾರೆ, ಹಾರಿ ಹೋಗ್ತಾರೆ, ಅದಕ್ಕೆ ತಯಾರಿ ತಿಳ್ಕಿಸಿಂದ ಹೊಲಕ್ ಮಾಡಿ ಜರ.
ಹಾ, ಇಟ್ಟು ಸಲಿಗೆ ಕೊಟ್ಟ ಹಾಕು, ನಿನ್ ಸಲಿಗೆ ಒಳಗೆ ಮೆಣಸ ಹಾಕ್ತಾರ ಅವ್ರು, ಗೊತ್ತದನ?
ಅವ್ರು ದಿನ ಬಡ್ಕೊಂಡು ಹೋಗ್ತಾರೆ ಹೋಗ್ತಾರೆ
ಹಾ, ಬಡ್ಕೋತಾರ ದಗದಕ್ಕ ಯಾರು ಮಾಡಂಗ ದಗದ ಇವ್ರೇ ಮಾಡ್ತಾರ.
ಚಲೋ ಹೆಲ್ಪ್ ಮಾಡಿದ್ರೆ ಹಾರಿ ಹೋಗ್ತಾರೆ, ಅವ್ರ ಜೋಡಿ ಗಟ್ಟ ರೆಡಿ ಆಗ್ತದೆ.
ಹಾ, ನೀ ಚಲೋ. ಮಾಡು ಮಾಡು, ನಾ ಯಾಕ್ ಮಾಡಲ್ಲ, ಮಾಡು. ನಾಳೆ ರೊಟ್ಟಿ ಮಾಡಿ.
ಅಯ್ಯೋ ಉಳ್ಳೆ ಉಳ್ಳಿ ದೊಡ್ಡ ದೊಡ್ಡ ಕಟ್ರಿ ಅಂದಿಟ್ಟು ಕಡುಬಾಗ್ಯಾವ, ಕಡ್ಬಿ ತುಂಬಂಗಾಗ್ಯಾವ, ಕರ್ಚಿಕಾಯಿ ಉದ್ದು ತಂಬಾಕು ಉಳ್ಳಿ ಬರೀ ಫ್ಯಾಷನ್ ಮಾಡ್ದಕ್ಕಂತೆ ಚಂದ ತಿನ್ನು ಒಂದಿಟ್ಟು ಎಲ್ಲಿ. ಹಾ ನೀನ ಕರ್ಚಿಕಾಯಿ ತಿನ್ನೋದು ಕರ್ಚಿಕಾಯಿ ಅಂತಾರ ಅವಕ್ಕ. ಕಡಬ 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 ತುಂಬ್ತಾರ ಇದ್ರಲ್ಲಿ. ಇಟ್ಬಾರ್ದ ಮಾಡೋದು ಮೇಕಪ್ ಅಂದ್ರೆ ಚಂದ. ಹಾ ಸರಿ, ನೀ ಏನ್ ಮಾಡಿ ಅಯ್ಯೋ ತುಂಬಾಕತ್ತಾಳ ಯವ್ವ. ಅದ್ರ ಪುಡಿ ಅದ, ಅದ್ರ ಪುಡಿಯಾಗ 28 ಬೀಗ್ರಿಗೆ ಹೇಳ್ಯಾಳ ಅತ್ತಿ ಕೊಬ್ಬರಿ ಕುಸ ಕಳ್ಸಾಕ. ಜರ ಜರ ಐತೆ ಇಲ್ಲ ಹಾಕಿ ತುಂಬು, ಒಂದರ ಹಂಗ ತುಂಬು, ಬರೀ ಎಲಿನೇ ಇಡುವ. ಬೈತಾಳ ಆಕಿ ಅತ್ತಿ, ಮತ್ತ ಅವ್ರಿಗೆ ಕಳ್ಸುದಿಲ್ಲ ಇವ್ರಿಗೆ ಕಳ್ಸುದಿಲ್ಲ ಅಂತಾಳೆ. ಇಬ್ರಿಗೆ ಸಣ್ಣದರಿಗೆ ಆಗ್ಬೇಕು. ಇಬ್ರ ಬೀಗ್ರ ಕಂಡಪಟ್ಟಿ ಬೀಗ್ರದಾರ. ತಲೆಯ ಕೂದಲು ಎಷ್ಟದ ಅಟ್ ಬಳಗೈತ್ ನಮ್ಮ ಅತ್ತಿದು. ಬೆಂಗಳೂರ್ದ್ರ ಕಳ್ಸ್ಬೇಕು, ಬುಗುರ್ಗಟ್ರೆ ಕಳ್ಸ್ಬೇಕು, ತೊಳಳಿ ಕಳ್ಸ್ಬೇಕು, ಇಲ್ಲೇ ಸಣ್ಣವ್ರ ಊರಾಗ ಇಬ್ರು ಸಣ್ಣವ್ರ ಇದಾರ ಅವ್ರಿಗೆ ಕೊಡ್ಬೇಕು, ಅಬ್ಬ ಇಂಗಳಿಗೆರೆ ಕೊಡ್ಬೇಕು, ಬಡವಾಡದವ್ರಿಗೆ ಕೊಡ್ಬೇಕು, ಇಬ್ಬರಿಗೆ ಕೊಡ್ಬೇಕು. ಜರ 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 ಹಾಕಿ ತುಂಬು. ಚಂತನ ಹೇಳಿಸ್ಕೋಬೇಡ, ಅತ್ತಿ ಬಂದ್ರೆ ಇಬ್ಬರಿಗೆ ಬೈತಾವಳು. ಆ ನಿಂದೇನ ಇವ್ರಿಗೆ ಹೇಳಕತ್ತೀನ, ನಿನಗೆ ಹೇಳಕತ್ತೀನಿ ನಾನು. ನೀನ ಎಲ್ಲದಾಗ ಇರ್ಲಿ ಅಂತ ಬರ್ತೀಯಲ್ಲ ಜಗಳಗ. ಸುಮ್ ತಿಂದು ಇವ್ರಿಗೆ ಹೇಳಕತ್ತೀನಿ, ಎಲಿ ಹತ್ತಿಡೋರಿಗೆ ತುಂಬೋರಿಗೆ ನಿನಗೇನ್ ಹೇಳಿನಿ?
ಅದಾರ ಇಲ್ಲಿ ಇಲ್ಲಾರ ಇವ್ರ ಮನ್ಯಾಗರ.
ಅಕ್ಕೋರ್ರಿ.
ಏ ನಿಜ ಅಕ್ಕ.
ನಿಜ ಅಕ್ಕ
ಏ ಚಿಗ
ಬರ್ರಿ ಯಾವ ಉಂಡಿ ಎಲ್ಲ ತಗೊಂಡ
ಅದಾವೇನು ಮನ್ಯಾಗ ಯಾರಿಗೂ ಗೊತ್ತು?
ಗಪ್ಪ ಆಗ್ಯಾರಲ್ಲ, ಒಬ್ರು ಬರಲ್ರಿ. ಏನ್ ಹಿಡಿದು ಬರ್ತದ ಒಳಗ ಗಪ್ ಕೂತಾರ ನೋಡು.
ಹ್ಞೂ ಆದ್ರೆ ನಿಂದು ಬೆಲೆ ಚಟ ಮನ್ಯಾಗ ನಿನ್ ಬೇಡ ಬೆಳತನ ಮನ್ಯಾಗ ಎಲ್ಲ ಸ್ವಸ್ಥರ ಕೈಲಿ ಮಾಡಿಸಿ ಮತ್ತ ಆದ್ರ ಮತ್ತೊಬ್ಬರ ಮನಿಗೆ ಹೋಗುದ್ ಬಿಡ ನೀನು.
ಐನ್ ದಿನ ಪಡ್ಚಂಟ ಮತ್ತ ಮನ್ಯಾಗ ಮಾಡಿದ್ರ ಬಿಡ್ತಾರ. ನಮ್ ಚಾರ್ಜ್ ಅದ ವರ್ಷಕ್ಕೊಮ್ಮೆ.
ಹ್ಮ್ ಬೆಲೆ ಚಾರ್ಜ್ ಅದು.
ಹಾ, ನಮ್ ಚಾಕ್ರಿ ಅದಪ್ಪ, ಮತ್ತ ಎಲ್ಲದಕ್ಕೂ ನಾವ್ ಹೊಕ್ಕಿವಿಲ್ಲ, ಹತಾರ್ ತಗೊಂಡ್ ಹಿಡಿಯಾಕ ಚಾರ್ಜ ಬಿಡ್ತಾರನು? ಹಾ,
ಅವೆಲ್ಲ ಗೋಳೆ ಹಾಕಿ ಯಾರಿಗೆ ಕೊಡೋದು? ಇಟ್ಟು ತಿನ್ನೋದಾಕದ ನಾವು ಕುರ್ನ.
ಏನ್ ತಿನ್ನೋದಕ್ಕ? ತಿನ್ಲಿಕ್ಕ ಮಂದಿಗೆ ದಾನ ಮಾಡುದು. ಹಾ, ನಮ್ ಚಾರ್ಜ ಬಿಡ್ತಾರನ ವರ್ಷಕ್ಕೊಂದ್ ದಿನ?
ಎಲ್ಲಾರ ಮನ್ಯಾಗ ಮಾಡಿರ್ತಾರ.
ಸಾಂಬಾರ್ ಯಾವ ಅದ್ರ ಎಲ್ಲ ಹೇಳ ಉಂಡಿ. ಇವಾಗ ಗಪ್ಪ ಆಗ್ಯಾವ ಅದಾವನಿಲ್ಲ ಯಾರಿಗ್ ಗೊತ್ತು.
ಏ ಚಿಗ ಇದ್ದಂಗಿಲ್ಲ ಯಾರು.
ನೀಡುದು ಬರ್ತದಂತ ಗಪ್ ಕೂತಾರ ನೋಡ್ ಒಳಗ. ಬಾ ಈ ಕಡೆ, ಈ ಮನಿಗಾರ ಹೋಗೋಣ, ಮುಂದಿನ ಮನಿಗೆ
ಮತ್ತ ಅವ್ರು ಯಾರು ಕಾಣ್ಲಿಲ್ಲ ಲಗಳೆ.
ಹೋದ್ರನ್ ಬಾ.
ಬಾ.
ಹಣಮಾಯಿ ಕುತ್ತೇವ.
ಓ ಕುಂತೀನಿ ಬಾಯವ್ವ.
ಹಾ, ತಂಬ ನಮ್ಮ ಕರ್ಚಿಕಾಯಿ ಉಂಡಿ ಎಲ್ಲ ಏನೇನ್ ಮಾಡ್ರಿ ಎಲ್ಲ ತಂಬರ್ರಿ.
ಹೌದಾ?
ತಂಬರ್ರಿ ಬಡಗನ. ಅಡ್ಡಾಡ ಅಡ್ಡಾಡ್ ಕಾಲ್ ಹೊಕ್ಕ ಎಲ್ಲ ಊರ್ನ ಅಡ್ಡಾಡ್ಬೇಕಲ್ಲ.
ಹೌದವ್ವ, ಅಡ್ಡಾಡ್ಬೇಕ ಮತ್ತ ವರ್ಷಕ್ಕೊಂದಿನ ನಿಮ್ದು ಇದು ಅದ ಮಾಡ್ಬೇಕಲ್ಲವ.
ಹಾ, ಈಗ ಇಲ್ಲೇ ಒಂದ್ ಎರಡ್ ಮನಿ ಬಂದೀವಿ. ವರ್ಷಕ್ಕೊಮ್ಮೆ ನಮ್ ಚಾರ್ಜ ಬಿಟ್ಟರೆ ಏನ್ ಮಾಡ್ತಿ?
ಏ ಏ ರೇಣುಕಾ, ಒಂದಿವ್ಸ ಏನೇನ್ ಮಾಡ್ರಿ ನೋಡ ತಗೊಂಬಾ.
ಚಾರ್ಜ್ ಮುಳ್ತದ. ಎಲ್ಲ ನೀಡ್ರಿ, ನೀವೇ ತಿನ್ಬೇಡ್ರಿ, ನಮ್ಗೂ ನೀಡ್ರಿ ವರ್ಷಕ್ಕೊಂದ್ ದಿನ. ನಾ ಏನ್ ದಿನ ನಿಮ್ ಮನಿಗ್ ಬರುದಿಲ್ಲ.
ಏನೇನ್ ಮಾಡ್ಯಾರ ನಾವ ಯಾವ ಅವ್ರಿಗೆ ಗೊತ್ತು. ಬರ್ತಾಳೆ ಅಂದ್ರೆ ಏನೇನ್ ಮಾಡ್ಯಾರ ತರ್ತಾಳ.
ಒಬ್ರ ಎಳ್ಳ ಪಾಳ ಚುರ್ಮುರಿ ನೀಡ್ಯಾರ ನೋಡ, ಎಂತ ಕಾಲ್ ಬತ್ತೀಗ.
ಈಗ ಇನ್ನೋರ್ ಯಾರ್ ತಿಂತಾರ ಹೇಳ ತಿಂತಾರ ನಮ್ಮ ಮೊದಲ್ನವ್ರ ಗತೆ ಯಾವ.
ಆ ಅಯ್ಯೋ, ನಾವ್ ಅವಾಗ ಎರಡೆರಡ್ ಚೀಲ ಒಂದೊಂದ್ ಚೀಲ ಗೊಬ್ಬರ ಚೀಲದ ಎಳ್ಳು ಹುರ್ದು ಹುರ್ದು ಇಡ್ತಿದೀವಿ. ಈಗ ಒಬ್ಬರ ಮನ್ಯಾಗ ಒಂದ್ ಎರಡ್ ಕಾಳು ಎಳ್ಳು ಇಲ್ಲ ನೋಡು.
ಏನ್ ಸದ ಒಂದ್ ತಾಟಿ ತುಂಬಾ ಏನ್ ಬ್ಯಾನ್ ಇದ್ದಕ್ಕದ ನೋಡು ಐತಿ. ಏನೇನ್ ಮಾಡ್ಬೇಕು? ಒಂದ್ ಎರಡು ಉಂಡಿ ಒಂದ್ ತಾಟು ಕರ್ದಂಟ ಹಾಕ.
ಮುದುಕಿಯಾಗಿದೆ ಏನ್ ಪುಣ್ಯ ಬೇಕದ ಯಾವ
ಇದು ತಾಟಿ ತುಂಬಾ ತಗೊಂಬಂದಾಳ ನೋಡಂಜಾರ ಹೆಂಗದ ತೊಡೆ ಅದಾವ ನಾವು.
ಬಾಳ ಅನೀಸು ನಿನ್ನ ಮನ್ಯಾಗ ಏಸದ ಯಾವ ನೋಡು.
ಮತ್ತೆ ಮೊಮ್ಮಕ್ಕಳದ ಮನುಷ್ಯರ ಬರ್ಬೇಕಿಲ್ಲ, ಹೊಸ ಇಲ್ಲೇ ಹಾಕ್ಬಿಡ್ತಾಳ.
ನಮ್ಮ ಮನ್ಯಾಗ 10-12 ಮಂದಿ ಮೊಮ್ಮಕ್ಳು ಅದಾರ, ಮನ್ಯಾಗ ಒಂದೊಂದ್ ಉಂಡಿ ಬೇಡ.
ಮನಗಂಡದ ಆಕಿ ದಾನ ಮಾಡಾಕ.
ಹಾ, ನೀ ದಾನ್ ಸೂರಿ ಬಾರಿ ಇದ್ದಂಗ ಅದಿ ಅವ.
ಹಾ.
ಈಗ ಏನಿಲ್ಲ ನೋಡಿದ್ರೆ ಖರ್ಚಿಕಾರದ ಬರೇ ಚಜ್ಜಿ ಹಿಟ್ಟಿನ ಉಂಡಿ, ರಾವುದ್ ಉಂಡಿ, ಒಂದಿಟ್ಟು ಏನದ್ ಬೆಲ್ಲದ ಕರ್ದಂಟ ಹಾಕಿದಿ. ಮತ್ತ ಅದಕ್ಕ ಎಷ್ಟು ತಂದ ನೋಡ್ ದಾನ್ ಸೂರಿ ಅಂತೀರಿ.
ಅದಕ್ಕ ಬಡ್ಕೋತ ನಿನಗ ಹೋಗಂ ಬ್ಯಾಡ ಹೋಗಂ ಬ್ಯಾಡ ಎಲ್ಲಿ ಕೇಳ್ತಿದ್ವಿ?
ಬರ್ರಿ ಕೊಬ್ಬರಿ ತಂಬ, ಕೊಬ್ಬರಿ. ಏ ಕೊಬ್ಬರಿ ತಂಬರ ನಮ್ಗ್ ಹೊರ್ತ್ಕೊಂಡ್ ನಾವ್ ಏನು ಇವ್ನು ಇನ್ನ ವಯ್ಯ ಆದ್ರ ನಮ್ ಕೊಬ್ಬರಿ ಬೇಕು. ಚಾರ್ಜ ಬಿಡುದಿಲ್ಲ ನಾವ್ ಕೊಬ್ಬರಿ. ಹಾ, ಕೊಬ್ಬರಿಂದ ಹೋಗುದಿಲ್ಲ, ಕೊಬ್ಬರಿ ತಂಬರಿ ಚಾರ್ಜ.
ಆ ಹೆಣ್ಮಗಳ ದನಿನೇ ಇಲ್ಲ, ಏನಾಗ್ಯದ?
ಆ ಮಾನೆ ಹೊಡೆದಿಟ್ಟದಲ್ಲ ಅದ್ರಾಗ ಅದ ನೋಡು, ಒಂದಿಟ್ಟು ಸಣ್ಣ ಅದಾನ.
ಏಟ್ರ ಅದು ಕೊಬ್ಬರಿ ಬಿಟ್ಟು ಹಂಗಲ್ಲ, ಚಾರ್ಜ್ ಬೇಕು ನಮಗ್, ತೊಗೊಂಬರ್ರಿ.
ಕೊಡು.
ಏನಾಗ್ಯದ? ದನಿ ಮಾತಾಡಕ್ ಬರಲ್ಲ ಹೆಣ್ಮಗಳಿಗೆ.
ನೋಡಿ ಏನವ ಅವು ಕಟ್ಗೆರೆ ಅವು ಇಂತಾವ ಉಂಡಿ ಅವ.
ದನಿನೇ ಇಲ್ಲಪ್ಪ ಬಾ.
ಮತ್ತೆ ನೀಡಿಸೋರ ಇಂತಾವ ಕಟ್ಟಿರ್ತಾರ ಉಂಡಿ.
ಬೇಕಂದ್ರ ಬರ್ರಿ ನಮ್ಮ ಮನೆಗೆ, ಎಂತಿಂತ ಉಂಡಿ ಕಟ್ಟಿನ ಕೊಡ್ತೀನಿ ಇಂತಾವ ನೀಡುದು ಅಂತ ಕೊಟ್ರ ನೋಡಿ ಅವ ಹೊಲಿಗಡೆ.
ಅಯ್ಯ, ಅಲ್ಲ ಅಂತಾವು ಇಂತಾವು ಅಂತಿದಿ, ಚಲೋ ಮಾಡಿ ಕೊಡ್ಲ ನಿನಗ ಅಂತಿದ್ದೆ. ತಿನ್ಬೇಕ ಅಲ್ಲೇ ಕುತ್ಕೊಂಡ್ ಇಲ್ಲಿಗೆ ಯಾಕೆ ಬಂದಿ?
ಏನ್ ಇಲ್ಲಿಗೆ ಯಾಕೆ ಬಂದಿ?
ಮತ್ತ
ನಮ್ ಚಾರ್ಜ್ ಅದ ವರ್ಷಕ್ಕೊಂದಿನ
ಚಾರ್ಜ್ ಅದ್ ಬಿಡು, ಮತ್ ಕೊಟ್ಟಂತ ತಗೊಂಡ್ ಹೋಗ್ಬೇಕು.
ಕೊಡ್ಬೇಕು. ಮತ್ತ ಅದಕ್ಕಿದ ಕರೆಯಕ ಆದ್ರ ನೀನೇನು?
ನಿನ್ನ ಚಲೋ ಇದನ್ನ ಬೂಂದೆ ದುಂಡಿ ಮಾಡಿ ನೀಡ್ತಾರನ?
ಬರ್ರಿ ನಮ್ಮ ಮನೆ ದೇವ್ರ ಮಾಡ್ತೀವಿ ನಾವು, ಗಂಗಸ್ಥಳ ಮಾಡ್ತೀವಿ, ಹತ್ತಾರ ತೊಂಬರ್ರಿ, ಹತ್ತಾರ ರೆಡಿ ಬರ್ರಿ ಅಂತೀರಿ.
ಅಲ್ಲ ತಮ್ಮ ಮನ್ಯಾಗ ಏನ್ ಮಾಡಿದಂತ ಕೊಡ್ತಾರ?
ಏನ್ ಕೊಡ್ತಾರ?
ಚಲೋ ಕರ್ಚಿಕಾಯಿ, ಪುಟಾಣಿ ಹಿಟ್ಟ, ಆ ಮೈದಾ ಹಿಟ್ಟ, ಅದು ಇದು ಚಲೋ ಚಲೋ ಬೇಡ್ತಾರ.
ನೀವು ಮತ್ತ ಚಲೋ ಚಲೋ ನೀವ್ ಹೆಂಗ್ ತಿಂತೀರ ಹಂಗ್ ಕೊಡ್ಬೇಕು ಇಂಥವೆಲ್ಲ ನೋಡು.
ಮತ್ ಅವನ್ನ ತಿಂತಾರ, ಅವನ್ನ ಕೊಟ್ಟಾರ.
ಬಾರವ ಕೊಬ್ಬರಿ ಅಂತ ತಂದಾಡು ಕೊಬ್ಬರಿ ಇವು
ಕೊಬ್ಬರಿ ಇಲ್ಲ ಗಿಟ್ಟದ ಮನ್ಯಾಗ ಆಗಲೇ ಮಾನ್ಯ ಅಮಾಸ್ರಿ ಹೊಡ್ದವು.
ಇಂತ ಕೊಬ್ಬರಿ ನಮ್ಗೇನ ಬರ್ತೀವಿ ಕಿಮ್ಮತ್ತೆ ಇಲ್ಲ ನಮ್ಗ?
ಅಯ್ಯ ಏನ್ ಮಾಡ ಕೊಬ್ಬರಿ ಬೇಕಂತಿದ್ ಒಯ್ಯ ಅಯ್ಯೋ ಹೊಸ ಕೊಬ್ಬರಿ ಅದ.
ಅಲ್ಲ ಕಿಮ್ಮತ್ತಿಲ್ಲ ನಮ್ಗ. ನಾಳೆ ಬರ್ರಿ, ನಾನು ಅಂತ ತೋರಿಸ್ತೀನಿ ನಿಮಗ.
ಹಾ ಅನ್ನಕತ್ತೇಳ.
ದೇವ್ರ ದಿಂಡ್ರ ಗಂಗಸ್ಥಳ ಮಾಡ್ತೀರ ನೋಡು, ಕರ್ಯಾಕ್ ಬರ್ತೀರ ನೋಡ ಆಗ.
ಹಾ ಕರ್ಯಾಕ್ ಬರ್ತೇವ
ಹತ್ತಾರ ತಂಬರಿ ಅದನ್ ತಂಬರಿ ಅಂತ ಹೇಳಿ ಬರ್ದು ನಾವು ಆಗ ಗೊತ್ತಕ್ಕ ನಿಮಗ.
ಬರ್.
ಏನ್ ಕಿಮ್ಮತ್ತಿಲ್ಲ ನಮ್ಗ? ಕಿಮ್ಮತ್ತಿಲ್ದ ಬಂದಿ ಏನ ಇಂತಾವ ದುಡ್ದು ಬಂದು ಕೊಬ್ಬರಿ ತಗೊಳ್ತೀವಿ
ಕಿಮ್ಮತ್ತಿದ್ದಕ್ಕೆ ಇಂತ ತಗೊಳ್ಳಾರ್ದಕ್ಕೆ ಯಾಕೆ ಬರ್ಬೇಕು? ತಮ್ಮ ಚಲೋ ಚಲೋ ಮಾಡಿ ಅಲ್ಲೇ ಕುತ್ಕೊಂಡ್ ತಿನ್ಬೇಕು.
ಯಾಕೆ ಬರಂಗಿಲ್ಲ? ನಮ್ ಚಾರ್ಜ ಮತ್ತು ಬಂದೀವಿ. ನಿನ್ನಂತ ಹಾಕಿದ್ರ ಆತು.
ಅಲ್ಲ ಇನ್ನ ಬೀಗ್ರಿ ಬಿದ್ರಿ ಕೊಟ್ಟಿಲ್ಲ ಏನಿಲ್ಲ, ಬಡವಡನ್ ತಾಟಿನ ತುಂಬ ತುಂಬ್ಕೊಂಬಂದ್ ಹಾಕಿದ್ಲು. ಬ್ಯಾಡ ಇಲ್ದ ಕಿಕ್ಕಿ ಅತ್ತ ಕೊಬ್ಬರಿ ಒಂದ್ ಕೊಡು ಅಂದ್ರೆ ಎರಡ್ ಕೊಡ್ತಾಳ. ಹಂಗದ ನೋಡು. ಇಂತಿಂತಾರ ಅದಾರ ಮನ್ಯಾಗ ಒಂದ್ ಈಸ ಚುರುಮರಿ ಒಂದ್ ಎರಡ್ ಉಂಡಿ ತಂದ್ ಕೇಸ್ ನೀಡ್ತಾರ.
ನೀನೇನೆ ದಾನ್ ಸೂರ್ ನೋಡ, ದಾನ್ ಸೂರಿ ಮತ್ ಹೊಚ್ಚಿಗೆ ಬೈತೀರಿ.
ಹಾ ಇನ್ನ ಯಾರಿಗೂ ಬೀಗ್ರಿ ಕಟ್ಟಿಲ್ಲ.
ಏನ್ ಕೊಡ್ಬಾರ್ದು ಕೊಟ್ಟ? ಈಗ ಎಲ್ಲಾರು ನೋಡ್ತಾನ, ಏನ್ ಕೊಡ್ಬಾರ್ದು ಕೊಟ್ಟಿ ನೀನು?
ಯಾಗ ನಿನ ನಡಿ ಆ ಕಡೆ
ಒಂದ್ ಖರ್ಚು ಕೈ ಇಲ್ಲ, ಒಂದ್
ಅವು ಉಂಡಿ
ಕೊಡೋದ ಬುಟ್ಟಿ
ಎಳ್ಳಿಲ್ಲ, ಒಂದ್ ಏನಿಲ್ಲ.
ಕಟ್ಟಾಗ್ಯಾವ,
ತೆಗ್ದು ಕೊಡ್ತಾರ ನಿನಗ.
ಅಲ್ಲಿ ಹಣಾಗ ನೋಡಿ ಕಟ್ಟದು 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 ಹೊಡಿತಾವ ನೋಡು ಉಂಡಿ ಅಂತ ಉಂಡಿ ತಂದ್ ಕೊಟ್ಟ.
ಹೊಡೆದ ಬಿಟ್ಟಲ್ಲ ಅದನ್ನ ಉಂಡಿ.
ಏನ್ ಕಮ್ಮಗ ನೋಡು, ಸಜ್ಜಿ ಹಿಟ್ಟಿ ಜ್ವಾಳದ ಹಿಟ್ಟಿನ ಉಂಡಿ ಕೊಟ್ಟ.
ಅದ್ ಮನ್ ತುಂಬ ನಣ ಕುಂದ್ರಂಗ್ ಮಾಡಿದ್ ನೋಡು ಇರಿ ಬತ್ತಾಗ.
ಇರ್ಬಿ ಕಟ್ಸ್ಕೊತಿ ಬೀಳು ದಾತನ ಅಂದ್ರ ಗೊತ್ತಾಕದ ಉಂಡಿ ಕೊಡ್ಲಿಲ್ಲ.
ಯಾವ್ರ ಶಾಣೆಕದ್ ಹೇಳ ಹೋಗು ಹೋಗೋನಾರ
ಬಾ ಬಾ ಹಾಕಿದ್ರಲ್ಲ ಬಾ.
ಬಲೆ ಹಾಕಿದ್ರ ನಡಿಯಪ್ಪ, ನೆನಸ್ಬೇಕು.
ಅಲ್ಲಿ ಮುಂದಿನ ಮನ್ಯಾಗ ಏನ್ ನೀಡ್ತಾರ ಅಂತ ತೋರ್ಸ್ ನನಗ ಅಂತ ನೀಡ್ತಾರ ನೋಡಮ್.
ನೀನ್ ಹೇಳಿದ್ ಕೇಳ್ತಿಯಲ್ಲ, ಇದೆಲ್ಲ ಎದಕ್ ಬೇಕವ, ಇದು ಇಡ್ಸ್ಕೋದ್ ಚಾಕ್ರಿ ಬಿಟ್ಟು ಬಿಡತ್ತಂದ್ರ ನೀನು ಕೇಳಂಗಿಲ್ಲ.
ಸುಮ್ಮ ಇರ್ಲಿ, ನಮ್ ಚಾರ್ಜ ಬಿಡಬಾರ್ದು ಅಂತ ಹೇಳಿ ಬರೋಣ. ತೀರಾ ಹಿಂಗ್ ಕಿಮ್ಮತ್ತಿಲ್ದಂಗ್ ಮಾಡ್ತಾವ್.
ಎಲ್ಲಿ ಉಳ್ದದ ಬಾ ಯವ್ವ.
ನಾವೇನ ಕಾಣ್ಲಾರ್ದ ಗತಿಗಟ್ಟ ಕೂತಿರ್ತೇವನ ಈ ನಮನಿ ಮಾಡಾಕ್ ನಮಗ?
ಮಾಡಿದಂತದು ಕೊಡ್ತಾರ ನಿನಗ್ ಬ್ಯಾರೆ ಏನ ತಂದ್ ಮಾಡ್ತಾರ.
ಬೇಸ್ ಕೊಡ್ತೇವ ಮಾಡ್ದಂತದು. ರಗೂಡ್ ಒಂದು ಇಟ್ಟು ಒಂದು ಬಂಗಾಳ ತುಂಬಾ ಖರ್ಚಿಕಾಯಿ ನೀಡಿದಿ, ಚಲೋ ಕೊಬ್ಬರಿ ಬಟ್ಲಾ ಕೊಟ್ಟಿದಿ.
ನಮ್ಮ ಮಾಯ ಇದ್ದಾಗ ಹೇಳ್ತಿದ್ಲು, ಅವಾಗಿನ ಮಂದಿ ತುಪ್ಪದಾಗ ಕಟ್ಟಿರ್ತಿದ್ರ ಉಂಡಿ ಹಿಂತಿಂತ ಉಂಡಿಗಳತ್ತ.
ಈಗ ತುಪ್ಪದಾಗ
ಅವ
ಒಂದ್ ಉಂಡಿ ಒಂದ್
ಲಡಪ್ಪ ಹೊಡೆದ್ ಬಿಟ್ ನೋಡು, ಜೋಳದ ಹಿಟ್ಟಿನ ಉಂಡಿ ನಟ್ಟು ಕಟ್ಟಿಸೋದೆ ಕೈಯಾಗ ಉಸುರ್ಗತಿ.
ಅವಾಗ ಏನ್ ಬ್ಯಾಲ್ ಇರೋದ್ರ ಏನಿದ್ರ ಒಂದ್ ನೀರ್ ಕುಡಿಸಿ ಗಟ್ಟಿ ಮಾಡಿ ಕಟ್ಟಿ ಹೋದ್ ಬಿಟ್ರ ಗಟ್ಟಿ ಕಲ್ಲ ಅಲ್ಲಿ ಹಣ ಹಡ್ಯಾಂಗಲ್ಲ ಅವು. ಮನೆ ನಮ್ ಹ್ಯಾಂಡ್ರ ಬೈತಾರ ನೋಡಿದ್ರ ಅಂದ್ರ.
ಒದ್ದಾಣ ಮುದುಕೆಗಳ ಮತ್ ಸಸಿಗ್ ಬೀಳ್ತಾಳ, ಏನ್ ಕಮ್ಮನ ನೀಡಿದ್ರಗತ್ತೆ ನಡಿ.
ಬಾ ಬಾ ಯವ್ವ, ಸೆಣಕಿದಿ ನೀನು.
ಏನ್ ಮಾಡ್ತೇನ ಇಂತಾರ ಇದ್ರ?
ಒಮ್ಮೆ ನೋಡ್ಕೊಂಡ್ಬಿಡ್ಬೇಕು, ನೀಡೋರ್ ಮನಿಗ್ ಹೋಗ್ಬೇಕು, ಇಂತ ನೀಡೋರ್ ಮನಿಗ್ ಬರಬಾರ್ದು.
ನಾಳೆ ಬರ್ತಾರಲ್ಲ, ನೀವು ಹೋಗ್ಬೇಡ, ಹತ್ತಾರ ಪತ್ತಾರ ಹಿಡಿಯಕ್ ಹೋಗ್ಬೇಡ, ಗೊತ್ತಾಕದ್ ಬೇಬಲ್ ಅಂತ ಕರ್ತಿಲ್ಲ ಅವ್ರು.
ಅವುಗಳಲ್ಲಿ ಚಂದ ಬರ್ತಾರ.
ಹಾ ಬರ್ತಾರ ಹದ ಇದ್ದಾಗ ಓಡಿ. ಈಗ ಬರೇ ಒಂದ್ ಎರಡು ಉಂಡಿ ಖರ್ಚಕ ನೀಡಕ ಹೆಂಗ್ ಮಾಡ್ತಾರ? ಕಿಮ್ಮತ್ ಇಲ್ದ ನಡಿ. ಏನ್ ನೀಡ್ಯಾವ್ ದಾನ ಧರ್ಮ ಈ ಕುರ್ಬಲ್ಲಿ ಈಗ. ಏ ಅಕ್ಕ, ಸಾವಿತ್ರ ಅಕ್ಕ, ಸಾವಿತ್ರ ಅಕ್ಕ.
ಅಯ್ಯ ಬಾರ ಯಾಕ ಯಾವಾಗ ಬಂದ್ ಬಾ.
ಅಯ್ಯ ಯಾವಾಗನ ಏನ್ ಬರ್ಲಿ ಅವ ಅಡ್ಡಾಡ ಕಾಲ್ ನೋಸಕತ್ತ. ಅದು ಸರ ಸರ ಉಂಡಿ ಎಳ್ಳ ಕರ್ಚಿಕಾಯಿ ಕೊಬ್ಬರಿ ತೊಂಬ.
ಬಂದರ ಬರ್ರಿ ನಿಮ್ಮ ಕಡೆ.
ಬಂದಿ ಅಲ್ ಮತ್ತ?
ಈ ಕಡೆ ಬರ್ರಿ, ನಿಮ್ಮ ಕುಂದ್ರ ಬರ್ರಿ, ಹೆಂಗ ಯಾಕ್ ಮಾಡ್ತೀರಿ?
ಅಯ್ಯ ಅಯ್ಯ, ಅಲ್ಲಿ ತಿಂದು ಕುಂದಾಟಿಗೆ ಹೊತ್ತ ಮುಣಗ್ತದ ನಮಗ. ಇನ್ನ ಊರ್ ಬಾಳದ ಅಡ್ಡಾಡೋದು.
ನೀ ಏನ್ ಹಬ್ಬಕ್ಕೊಮ್ಮೆ ಕರೆಸ್ತಿ ಏನ್ ನಿನ್ ಮಗನ್ನ?
ಯಾಕ ಹಬ್ಬಕ್ಕೊಮ್ಮೆ ಯಾಕ?
ಕಾಣಂಗನ ಇಲ್ಲ, ಅದಕ್ಕತ್ತೀನಿ ಎಲ್ಲಿ ಇರ್ತಾನ ಎಲ್ಲಿಲ್ಲ.
ಮತ್ ಹೊಲ್ದಾಗ ದಗದೊಂದ್ ಅದಾವ ಈಗ.
ಹಾ ಹಾ ಹಾ
ಸಸ್ರಕ್ಕ ಏನ್ ಕೋಲಿ ಇದೊಂದ್ ಕೋಲಿ ಮಾಡ್ರಿಲ್ಲ, ಯಾವಾಗ ಮಾಡ್ರಿ ಏನ
ಬಾರಣ್ಣ. ಇಬ್ರು ಗಂಡ ಹೆಂಡತಿ ಬೇಕಲ್ಲ ಅಣ್ಣ ಕೋಲಿ.
ಆವಾಗ ನಿನಗ್ ಹಾಕೊಂಡಿರ?
ಹಾ.
ಏನ್ ಸಣ್ಣ ಹುಡುಗರಾಗಿರ ಏನ ಮೊಮ್ಮಕ್ಳು ಕಂಡ ಇಬ್ರಿಗೆ ಕೋಲಿ ಕಟ್ಕೊಂಡ್ರೆ ನನಂಗ?
ಏ ಏನ್ ಮಾಡ್ಬೇಕು ಬಿಡ ನೀನ ಸುಮ್ಮ.
ತಲೆ ಕೆಟ್ಟದ್ದ, ತಲೆ ಕೆಟ್ಟದ್ದ. ಎಲ್ಲಿಗೇನ್ ಮಾಮ?
ಮಾಮ ಹೊರ್ಯಾಕ ಹೋಗ್ಯಾನ ನೋಡ ನಿನ್ನ.
ಹೌದಾ?
ಹ್ಮ್.
ತೊಂಬಾರ ನಿನ್ನ ಊರ್ ಬಾಳ ಅದಾವ, ಇನ್ನ ಊರ್ ಬಾಳ ಅದಾವು. ಕರ್ಚಿಕಾಯಿ ಉಂಡಿ ತೊಂಬ ಬಡ ಬಡ ಒಂದು ನೀಡಲ್ವ ನೀನ?
ಯಾಕನ?
ಹಾ ಬರೀ ಆಗ ಇಂತಾವ್ ನೋಡಿ, ಏನೋ ಜೋಳದ ಹಿಟ್ಟಿನು ಸಜ್ಜಿ ಹಿಟ್ಟಿನು ಒಂದ್ ಬರೇ ಉಂಡಿ ಹಾಕ್ಯಾವು. ಒಂದ್ ಎಳ್ಳಿಲ್ಲ, ಒಂದ್ ಚುರ್ಮುರಿಲ್ಲ.
ಹ್ಮ್.
ಈಗ ಎಳ್ಳು ಉರಿ ಅಲ್ಲಿ ಚುರ್ಮುರಿ ನೀಡ್ತಾರಿಲ್ಲ, ಒಂದ್ ಚುರ್ಮುರಿಲ್ಲ, ಕರ್ಚಿಕಾಯಿ ಇಲ್ಲ, ಏನಿಲ್ಲ ನೋಡು.
ಹಾ
ಬರೀ ಒಣ ಉಂಡಿ, ಏನೇ ಇಲ್ಲ, ಬರೀ ಇಂತ ಹಾಕಿ ಕಟ್ ಕಳ್ಸ್ಯಾರ.
ಹಾ. ಏನ್ ಮಾಡದನ?
ಮತ್ ಒಂದ್ ಎರಡ್ ಮನ್ಯಾಗ ಹತ್ರ ನೀಡೇ ಇಲ್ಲ, ಮಾಡೇ ಇಲ್ಲ, ಮಾಡೇ ಇಲ್ಲ ಅಂತ ಹೇಳ್ತಾರ.
ಹ್ಮ್ ಹ್ಮ್.
ಮತ್ ಹಿಂಗ ಹೆಂಗವ ಚಾರ್ಜ, ನಾವ್ ಹೆಂಗ್ ಹೋಗ್ಬೇಕು ಮಾಡಾಕ?
ನೋಡ್.
ಆ ಕರ್ಯಾಕ್ ಬರ್ತಾರ ಅವಾಗ.
ಬರ್ರಿ ಅಂತ ಹೇಳಿ ಆತಾರ ಹಿಡ್ಕೊಂಡ್ ಬರ್ರಿ ಅತ್ತಾರ.
ಹಾ ಈಗ ಹನುಮ ಮುದಿ, ಹಾ ಹತ್ತಾರ ಹಿಡ್ಕೊಂಡ್ ಬರ್ತಾರ. ಒಣ ಮುದಿಕ್ ನೋಡಗ ಇಂತ ಕೊಬ್ರಿ ತಿನ್ನಕ.
ದೇವ್ರ ಮುಂದಿನ ಹೊಡೆದಿದ್ ಕೊಬ್ಬರಿ ಕೊಟ್ಟಾರಲ್ಲ, ಅವು ಬುಳುಸ್ ಬಂದಾವ್.
ಹಾ ನೋಡು ಈಗ ಕೊಬ್ರಿ ಇವು. ನಾವ್ ನಟ್ ಕಿಮ್ಮತ್ತಿಲ್ದ ಅಡ್ಡಾಡ್ತೀವ ಊರಾಗ.
ಏ ನೀಡ್ಬೇಕು ಕೊಡು ಚಲೋ.
ಅಯ್ಯೋ ಎದಕ್ ಮಾಡ್ಬೇಕು ಬಿಡವ.
ಏನ್ ವರ್ಷಕ್ಕೊಂದ್ ದಿನ.
ಈಗ ಒಬ್ಬಾಕಿ ಹಾಕಿನ ಮುರ್ದ್ ಖರ್ಚಿಗೆ ನೀಡಾಗ ಈಗ ನೋಡ್.
ಯಾವಾಗ ಯಾವಾಗ ನಿಜ ನೀಡಿರ್ಬೇಕತ್ತಿನ.
ನಿಜ ಅಕ್ಕನ ಮನೆಗ್ ಹೋಗಿದ್ದೀವಿ, ಅದ್ರ ಅದ್ರ ಇಲ್ಲ ಇಲ್ಲಕ್ಕೆ ಒಳಗ ಗಪ್ಪ ಆಗ್ಯಾರ.
ಹಾ, ಈ ಮ್ಯಾಗ್ಯಾರಿ ಶಾರೋ ಗಿರೋ ನೀಡಿರ್ಬೇಕ ಒಂದ್ ತುಕಡಿ.
ಯಾರ ಯಾರನ ನೀಡುದು ಬರ್ತದಂತ ಹೊರಗ ಬಂದಿಲ್ಲ. ಒದಿರೋದು ಸಾಕಾತು ಸಾಕಾಗಿ ಹಣಮ ಮುದುಕಿ ಮನಿಗ್ ಹಾಕಿ ಹಣ ಮುದುಕಿ ಏನಂತಾಳ ಅಂದಿ?
ಹ್ಮ್ ಹ್ಮ್.
ಅಯ್ಯೋ ಇಟ್ಟ ನೀಡೋದು ಎಷ್ಟು ಚಂದಿಲ್ಲ ತಾಟಿನ ತುಂಬಾ.
ಏ ಯವ್ವ, ಬೇಸ್ ಡ್ಯಾನ್ಸ್ ಅವ್ರ ಕರ್ನ್ ಇದ್ದಂಗ ಅದ ಬಿಡು ಆಕಿನ.
ಹಾ ನೋಡು ತಮ್ಮ, ಹೋಗ್ ನೀ ಬರೇ ಮಾತ್ ಹೇಳ್ಬೇಡ.
ಏನ್ ಮಾಡ್ದಾರ ಯಾಕ ಗಾಳಿ ಒಂದ್ ಊದಾಕತೈತಿ, ಹುಡುಗರು ಒಂದಿಲ್ಲ, ಗಾಡಿ ಮ್ಯಾಗ ಹೋಗ್ಯಾವು. ಅವ್ರ ಬರ್ಲಾರ್ದಕ್ ಏನ್ ಹಬ್ಬನು ಮಾಡಿಲ್ಲ, ಏನು ಮಾಡಿಲ್ಲ ನೆನೆ ಅಕ್ಕ.
ನೀನು ಆಕಿನೇ ಇದೀಯಾ?
ಹಾ, ಮತ್ ಏನ್ ಮಾಡುದು?
ಬೇಷ್ ನಮ್ದು ಈ ವರ್ಷ ಏನು ಊರಾಗ ಏನು ಇದನ್ನೇ ಇಲ್ಲವ.
ನಡ್ಬರ್ಕ ಮಾಡ್ತೇವ್ ಚೌತಿ ಗಿವ್ತಿ ಆಗಿಂದ, ಅವಾಗ ಆರ್ ಕೊಟ್ಟು ಕಳಿಸ್ತೀನಿ ಅಂತ ಮನಿಗಿ.
ಹಾ ಮನಿಗ್ ಕಳಿಸ್ತೆ ಜಾಸ್ತಿ ಮಾಡಿ.
ಹಾ ಹಾ, ಚೌತಿ ಆಗಿಂದ ಕೊಟ್ಟು ಕಳಿಸ್ತೀನಿ.
ಹಾ ಮತ್ತ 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 ಇಕ್ಕಿಗೆ ಕಾವೇರಿ ಕೊಬ್ಬರಿ ಕೂಸೋದು ಕೊಡಂಗಿಲ್ಲನ?
ಆಕಿ ಚೌತಿ ಆಗಿಂದ ಕೊಡ್ತೀನಿ.
ಅವಾಗ ಮಾಡ್ತೀಯ?
ಹಾ.
ನನಗ್ ಜಾಸ್ತಿ ಮಾಡ್ತೇನ ಅವಾಗ?
ಡ್ಯಾನ್ಸ್ ಮಾಡ್ತೀನಿ. ಅವಾಗ ಬರ್ತಾರ ಹನುಮಂತರ.
ಎಲ್ಲಾರು ಹಿಂಗ ಅಂದ್ರೆ ಹೆಂಗ
ಮತ್ ಏನ್ ಮಾಡಿದ್ರ ಗಾಳಿ ಒಂದ್ ಊದಾಕತೈತಿ, ದಗದೊಂದಿಲ್ಲ. ಹ್ಯಾಂಗ್ ಮಾಡುದು? ನಾವ್ ಮನ್ಮುಳಾಗಿ ನಾವ್ ಕೂತೇವಿ.
ಕೊಬ್ಬರಿ ಗಿಟ್ಗಾರ ಕೊಡು.
ಏ ಕೊಬ್ಬರಿ ಗಿಟ್ಟ ಕಾಯಿ ಹೊಡೆದೇವ, ಅದೇ ಅಲ್ಲ ಹೊಸ ಬುಳಸನ ಬಂದ್ಬಿಟ್ಟಾವು.
ಅಂತ ಏನ ಕೊಬ್ಬರಿ ತಂದಿಲ್ಲ ಏನ್ ಹಬ್ಬಕ್ಕ?
ಇಲ್ಲ ನೀನ್ ಮತ್ತೆ ಏನ್ ಹೇಳ್ತೀನಿ, ಹಬ್ಬದ ಸಂತಿನ ಮಾಡಿಲ್ಲ ನಾವು.
ಸಾಕು ಬಿಡು.
ಅದ್ರಾಗ ಇದ್ರಾಗ ಒಂದ್ ನಾ ಕೊಡ ನೀನ್ ಯಾಕ ಬಾಯಿ ಸಪ್ ಸಪ್ ಆಗೇತಿ, ಬಾಯಿ ಏನ್ ಶೈ ಬರೋಲ್ಲ. ಅದ್ರಾಗ ಒಂದ್ ಎರಡ್ ಕೊಟ್ರ ಅವ್ರು ಹೋಗು.
ನೋಡ್ ಬೇಸಿದ್ದಂಗ ಇಡಿ, ಯಾಕರ್ಲ ಕಿಡಿ ತಗೋ ಇಡಿ ತಿನ್ನು ಉಣ್ಣಾರ.
ಈ ಬರೀ ಚಜ್ಜಿ ಹಿಟ್ಟಿನ ಕೊಡ್ತೀಯಲ್ಲ ನಿನ್ನ.
ಎಂತ ನೀಡ್ಯಾರ ನೀನು?
ಏ ಅದ್ರಾಗ ಒಂದ್ ಎರಡ್ ಶೇಂಗಾದ ಉಂಡಿ, ಒಂದ್ ರವದ ಉಂಡಿ, ತಿಂಗಳಾನಗಟ್ಲೆ ಕೂತ್ ಕಡದ್ರುನು ನುರ್ತಿರ್ಬಾರ್ದು.
ನೋಡು ಕಲ್ಲಿ ಕುಟ್ ನೋಡು ಅಂತ ನೀಡ್ಯಾರ
ಏ ಒಂದ್ ದೀಡ್ ತಿಂಗಳ ಬಾಯಾಗ ನುರ್ತೈತಿ ನೋಡಿದು, ಒಂದ್ ರೊಟ್ಟಿ ಬೇಡ ಕೊಟ್ಟಿ ಬೇಡ.
ನೋಡ ನೀನು.
ಏ ಯಾರ ನೀಡ್ಯಾರ ನಿನ್ನ ಇವನ್ನ?
ನಾ ಏನ್ ಹೇಳಿ, 12 ಮನಿ 12 ಮನಿಯಾರ 12 ನೀಡ್ತಾರ.
ಹಣಮ ಮುದಿಕ್ ನೀಡಿರ್ಬೇಕತ್ತಿನ.
ಎಲ್ಲ 12 ಮನಿ ಕೂಡಿರ್ತಾವ, ಅದ್ರಾಗ ಏನ್ ಗೊತ್ತಾಗ್ಬೇಕು?
ಈ
ನೀನು ಬಣ್ಣದ ಮಾತು ಹೇಳಿ ಕಿಸಿಂದ ನೀನು ನಮ್ಮ ಹಾಕತ್ತಿದಾರ.
ಮತ್ ಏನ್ ಮಾಡ್ದ ಮೌನೇಶ? ಮತ್ತೆ ಅವ್ರೊಂದು ಊರ್ ಹೋಗ್ಯಾರ.
ಮಾಡ್ಬೇಕಲ್ಲ.
ಶೇಂಗಾದ ಉಂಡಿ ಅದ್ ನೋಡ್ ತಿತ್ತಾನ.
ಏನ್ ತಿತ್ತಾನ ನಿನ್ನ ಹುಡುಗನು? ಚಂದ ತಿನ್ನಾಗನ ಇಲ್ಲಿ ಇವನು.
ಇಲ್ಲಿ ದಿನ ದಿನ ಬರ್ತೇವೆ, ವರ್ಷಕ್ಕೊಮ್ಮೆ ಬರ್ತೇವಿ.
ಬರ್ತೀರಿ ಬಿಡಪ್ಪ, ಮತ್ ಏನ್ ಮಾಡುದು? ನಾನು ಚೌತಿಯಾಗಿಂದ ಮಾಡ್ತೀನಿ.
ನಮಗೂ ಹೇಳ್ತೇವೆ, ಹೇಳಿದ್ರೆ ಕೇಳಲ್ಲ, ಚಾದ ಬಿಟ್ಟು ಬಿಡ್ಬಿ, ಯಾರಿಗ್ ಬೇಕಾಗಿರೋದ ಅಂತ ಹೇಳಿ ಕಿಸಿಂದ.
ಚಾರ್ಜಿ ಹೆಂಗ್ ಬಿಡ್ತೀವಿ ನೀನು? ಬ್ಯಾರೆ ಕಡೆ ಮಾಡ್ಕೊತ
ಹಂಗ್ಯಾಗಪ್ಪ ಬ್ಯಾರೆ ಕಾಲ ಬಂದಿರ್ತತಿ, ಚಾದ ಬಿಡ್ತಾರ, ಆತರ ಹೋಗುದ್ ಬಿಡ್ಬೇಕ್ರಿ. ಇದಕ್ ಅಡ್ಡಾಡೋ ಬದ್ಲಿ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಅತ್ತಿ ನಮ್ಮ ಮುತ್ಯಾರ ಹಿಂದಕಿನ ಕಾರ್ಲಿದ್ದನ ಬಂದದ ನಮ್ಮ ಮನ್ತಾನ ಗೌಡ್ರ ಮನಿಯಾರ ಎಲ್ಲಾರು ಬರ್ತಾರ.
ಮತ್ತ
ಮತ್ತ ಇವೆಲ್ಲ ಚಾರ್ಜ್ ನಮ್ಮ ಮತ್ತ ಬಿಟ್ರ ಚಾರ್ಜ್ ಮುಗ್ತದ ಇಲ್ಲ?
ಹಾ ಚಾರ್ಜದ್ ಮನಿ ಬಿಡ್ತಿರ್ತಾರನ ಮುಗ್ಗುತ್ತ.
ಮತ್ತ
ನೀವೆಲ್ಲ ಮಾಡ್ತೀರಿ, ನಾ ಸ್ವಸ್ಥರ ಹೋಗ್ಬೇಕಲ್ಲ ಹಿಂಗ್ ಓಡಾಡಿ.
ಏ ಅವಾಗ ಏನು ಮಾಡಂಗಿಲ್ಲ ಇವ್ರು. ಅಕ್ಕ ಕರಿ ಹಾಕದ್ ಗಂಡಸರು ಈಗ ಹೆಂಗಸರು ಹೋಗಂಗಿಲ್ಲ ಊರಾಗ ಕಾಸ್ತಾರ.
ಹಾ ಅದ ತಿನ್ನ. ಹಾ ಕಣ ಕಟ್ಟ
ಬಾ ಬಾ, ಮತ್ ಮುಂದಿನ ಮನಿಗ್ ಹೋಗ್ ಬಾ. ಇದೇನ್ ಹಾಕೋದ್ರ
ನಡಿತೀನಿ ಏನಿನ?
ಹೋಕಿರ.
ಮಾತ ಹೇಳ್ತಾರ ಬಣ್ಣದ ಮಾತು.
ಏನ್ ಮಾಡು, ನೀನು ನೀಡ್ಲಿಲ್ಲ ಏನಿಲ್ಲ. ನಾನು
ಏನ್ ಮಾಡ ಚೌತಿ ಮಾಡಿ ಮಾಡ್ತೀನಿ ಕೊಡ್ತೀನಿ ಅಂತ ಅವಾಗ ಒಂದ್ ಪುಟ್ಟಿನ ಕೊಟ್ಟು ಕಳಿಸ್ತೀನಿ ಯಾರ.
ಯಾಕಾಗಲ್ಲಪ್ಪ ಕೊಡು, ಒಂದ್ ಕೈಯಾಗ ಒಂದ್ ಕೊಡು ಹುಡುಗರ್ ಕೈಯಾಗ.
ಹಾ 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 ಓಕೆ.
ನಡಿಲಿ ಅಂದ್ರ
ಹ್ಮ್ ಹ್ಮ್
ಹೋಗ್ಕಿನ ಮತ್ ಏನ್ ಮಾಡ್ಲಿ, ಯಾರ್ ನೀರ್
ಬಾ.
ಕೊತ್ತ ಮುಣಗಾಕ್ ಬಂದೈತ ಹೋರ್ರಿ.
ಸಂಜೆ ದಿನ ಎರಡ್ ಮನೆ ಅಡ್ಡಾಡಿ ಹೋಗಿ ಕಾಲ್ ನುಗ್ಸಾಕತ್ತಾವ.
ಹಾ ಹಾ ಹಾ.